ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದ, ಈ ವಾರನಾಗ Sensex minus one point six five percentage return ಕೊಟ್ಟೈತಿ. ನಿಫ್ಟಿ ನೋಡ್ಬೋದ zero point seven one percentage return ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದ zero point one zero percentage return ಕೊಟ್ಟೈತಿ. ನಿಫ್ಟಿ ಮತ್ತು ಸೆನ್ಸೆಕ್ಸ್ ಬಿದ್ದನ ಕ್ಲೋಸಿಂಗ್ ಕೊಟ್ಟಾವ. ಓವರ್ ಆಲ್ ಈ ವಾರದ ರಿಟರ್ನ್ ನೋಡ್ರ ಅದರಿಂದ ಮೇನ್ ರೀಸನ್ ಏನಂತಂದ್ರ ಗ್ಲೋಬಲ್ ಮಾರ್ಕೆಟ್ ಭಾಳ ಬೀಳತ್ತಾವ. ಯು ಎಸ್ ಮಾರ್ಕೆಟ್ ಆಗಲಿ, ಯುರೋಪ್ ಮಾರ್ಕೆಟ್ ಆಗಲಿ ಮತ್ತು ಕೆಲವೊಂದು ಏಷ್ಯನ್ ಮಾರ್ಕೆಟ್ ಅನ್ನು ಭಾಳ ಬಿದ್ದಾವ. ಅತ್ರತನ ಪರಿಣಾಮ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣಿತ. ಆ ದೇಶದ ಮಾರ್ಕೆಟ್ಗಳು ಬೀಳಾಕ ಮೇನ್ ರೀಸನ್ ಏನಂತಂದ್ರ ಯು ಎಸ್ನಾಗ ಎ ಐ ಬಬಲ್ ಆಗತೈತಿ ಅಂತ ನ್ಯೂಸ್ ಎಬ್ಸತ್ತಾರಿ. ಅದ್ರ ಬಗ್ಗೆ ನಾ ಪರ್ಟಿಕ್ಯುಲರ್ ಒಂದು ವಿಡಿಯೋನ ಮಾಡಿಬಿಟ್ಟೇನಿ. ಅದ ಕಾರಣ ಆ ವಿಡಿಯೋನ ಓದಿದ್ರೆ ನನ್ನ ಯೂಟ್ಯೂಬ್ ಚಾನಲ್ನಾಗ ಹೋಗಿ ನೀವು ನೋಡ್ಬೋದು. ಎ ಐ ಬಬಲ್ ಅಂತ ಮಾಡೀನಿ, ಅದ್ರಾಗ ಡೀಟೇಲ್ದಾಗ ಸರಳವಾಗಿ ತಿಳಿಸೇನಿ. ಆ ವಿಡಿಯೋ ಹೋಗಿ ನೋಡ್ರಿ, ಭಾಳ ಇಂಪಾರ್ಟೆಂಟ್ ವಿಡಿಯೋ ಐತಿ. ಅದ ಕಾರಣ ನಮ್ಮ ಮಾರ್ಕೆಟ್ ಓವರ್ ಆಲ್ ಈ ವಾರ ನೆಗೆಟಿವ್ನ ಐತೆ ಅನ್ಬೋದ. ಬ್ಯಾಂಕ್ ನಿಫ್ಟಿ ಸ್ವಲ್ಪ ಪಾಸಿಟಿವ್ ಐತಿ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಎಸ್ ಬಿ ಐದು ಒಂದು ಮೀಟಿಂಗ್ ಇತ್ತ. ಆ ಮೀಟಿಂಗ್ನಾಗ ವೀಕ್ಷಕರಿ ಆರ್ ಬಿ ಐ ಗವರ್ನರ್ ಅವರ, ಫೈನಾನ್ಸ್ ಮಿನಿಸ್ಟರ್ ಎಲ್ಲಾರು ಹೋಗಿರ. ಅಲ್ಲಿ ಕೆಲವೊಂದು ಬ್ಯಾಂಕಿಂಗ್ ರಿಲೇಟೆಡ್ ಕೆಲವೊಂದು ರೂಲ್ಗಳನ್ನ ಮತ್ತೆ ಸರಳ ಈಸಿ ಕೊಣಿಸಿರ. ಅದ ಕಾರಣ ವೀಕ್ಷಕರೇ ಅತ್ರದನ ಪರಿಣಾಮ ನಮಗ ಬ್ಯಾಂಕ್ ನಿಫ್ಟಿ ಮ್ಯಾಗ ಕಾಣೈತಿ. ಮತ್ತೊಂದೇನಂತಂದ್ರ ಈ ವಾರನಾಗನ ವೀಕ್ಷಕರೇ ಯು ಎಸ್ ದೇನ್ ಟೆರಿಫ್ ಐತಿ, ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್, ಅದ್ರದ್ ಬಗ್ಗೆ ಸುಪ್ರೀಂ ಕೋರ್ಟ್ನಾಗ ಚರ್ಚೆ ನಡೀತಾ. ಯು ಎಸ್ ಸುಪ್ರೀಂ ಕೋರ್ಟ್ನಾಗ ಆ ಚರ್ಚೆ ಏನೇ ನಡೀತಂತ ಅದ್ರ ಬಗ್ಗೆ ನಾವು ಡೀಟೇಲ್ದಾಗ ನಾ ವಿಡಿಯೋ ಮಾಡೇನಿ. ಅದ ಕಾರಣ ನನ್ನ ಯೂಟ್ಯೂಬ್ ಚಾನಲ್ನಾಗ ಹೋಗಿ ಆ ವಿಡಿಯೋನು ನೀವು ನೋಡ್ಬೋದ. ಡೊನಾಲ್ಡ್ ಟ್ರಂಪ್ ಅವ್ರದ್ದು ಮತ್ತು ಏನು ಸುಪ್ರೀಂ ಕೋರ್ಟ್ ಜಡ್ಜ್ ಇದ್ದಾರ ಅವ್ರ ನಡುಕೆ ಏನು ಮಾತುಕತೆ ನಡೆದು ಯಾವ ಥರ ಡಿಸಿಷನ್ ಬರ್ಬೋದ, ಏನು ನಾವು ಹೋಪ್ ಇಡ್ಕೋಬೇಕಂತ ಎಲ್ಲ ಡೀಟೇಲ್ದಾಗ ತಿಳಿಸೇನಿ. ಮತ್ತೀಗ ನಾವು F I D Is data ನೋಡ್ರ ನವೆಂಬರ್ ಒಂದದಿಂದ ನವೆಂಬರ್ ಏಳು ತಾರೀಕು ತನಕ ನಾವು ವೀಕ್ಷಕರ F I D Is data ನೋಡ್ರ ಒಂದ್ ಸಾವಿರದ ಆರುನೂರ ಮೂವತ್ತೆರಡು ಕೋಟಿದ ಎಫ್ ಐ ಸೆಲ್ಲಿಂಗ್ ಬಂದೈತಿ. ಹದಿನಾರು ಸಾವಿರದ ಆರುನೂರ ಎಪ್ಪತ್ತೇಳು ಕೋಟಿದ ಡಿ ಐಸ್ ಬೈಯಿಂಗ್ ಬಂದೈತಿ. ಹದಿನಾರು ನೂರು ಕೋಟಿದ ವೀಕ್ಷಕರೇ ಸೆಲ್ಲಿಂಗ್ ಎಫ್ ಐಸ್ ಮಾಡ್ಯಾರ, ಬಟ್ ಡಿ ಐಸ್ ಹತ್ರ ಹತ್ತು ಪಟ್ಟ ಹದಿನಾರು ಸಾವಿರ ಕೋಟಿಗಿಂತ ಹೆಚ್ಚು ಬೈಯಿಂಗ್ ಮಾಡ್ಯಾರ. ಅದ ಕಾರಣ ಮಾರ್ಕೆಟ್ ಈ ಚಲೋ ಲೆವೆಲ್ ಮ್ಯಾಗ ತಡದೈತಂತ ನಾವು ಅನ್ಬೋದು. ಮತ್ತೊಂದು ಏನಂತಂದ್ರ ಮುಂದಿನ ವಾರನಾಗ ಒಂದು ಇವೆಂಟ್ ಐತ್ರಿ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್. ಅದ್ಯಾವ್ದು ಅಂತಂದ್ರ ಹನ್ನೆರಡು ನವೆಂಬರ್ಗ ಬುಧವಾರ ದಿನ ನಮ್ಮ ದೇಶದ ಇನ್ಫ್ಲೇಷನ್ ಡೇಟಾ ಬರೋದೈತಿ. ಅದ ಕಾರಣ ಅದ್ರ ಮ್ಯಾಗ ಕಣ್ಣಿರ್ಬೇಕ. ಹೋದ ಸಲ ನೋಡ್ಬೋದು ವೀಕ್ಷಕರೇ, ಹೋದ ಸಲ ಒನ್ ಪಾಯಿಂಟ್ ಫೈವ್ ಫೋರ್ ಬಂದಿತ್ತ, ಅನುಮಾನಕ್ಕಿಂತ ಭಾಳ ಕಡಿಮೆ ಬಂದಿತ್ತ. ಈ ಸಲನೂ ನೋಡ್ಬೇಕು ಏನು ಬರ್ತೈತಂತ. ಅದ ಕಾರಣ ಅದು ನೆಗೆಟಿವ್ ಬಂದ್ರೆ ಮಾರ್ಕೆಟಿಗೆ ಪೆಟ್ಟು ಬೀಳೋ ಸಂಭಾವನೆ ಇರ್ತೈತಿ, ಪಾಸಿಟಿವ್ ಬಂದ್ರೂ ಪಾಸಿಟಿವ್ ರಿಯಾಕ್ಷನ್ ತೋರಿಸೋ ಸಂಭಾವನೆಯೂ ಇರ್ತೈತಿ. ಅದ ಕಾರಣ ಆ ಡೇಟಾ ಮ್ಯಾಗು ನಮ್ದು ಕಣ್ಣಿರ್ಬೇಕು. ಮತ್ತೊಂದು ಏನಾತಂತಂದ್ರೆ ಎಸ್ ಬಿ ಐದ ಏನು ಮೀಟಿಂಗ್ ಐತೆ ಅನ್ನಿನ, ಆ ಮೀಟಿಂಗ್ನಾಗ ವೀಕ್ಷಕರೇ ಫೈನಾನ್ಸ್ ಮಿನಿಸ್ಟರ್ ಅವರು ಇದ್ರ, ಅವರು ಒಂದು ಹೇಳಿಕೆ ಕೊಟ್ರ. ಆ ಹೇಳಿಕೆ ಏನಂತಂದ್ರೆ ಏನು ನಾವು F N O trading future ಮತ್ತು ಆಪ್ಷನ್ ಟ್ರೇಡಿಂಗ್ ಮ್ಯಾಗ ಏನು ಕೆಲವೊಂದು ಸ್ಟ್ರಿಕ್ಟ್ ರೂಲ್ ತರತೀವಿ, ಆ ರೂಲ್ ತರೋದ್ರಿಂದ ನಾವು ಎಫ್ ಎನ್ ಒ ಟ್ರೇಡಿಂಗಿಗೆ ಬಂದ್ ಮಾಡ್ಬೇಕು ಹಂಗೆ ಹಿಂಗೆ ಅಂತ ಏನು ಉದ್ದೇಶ ಇಲ್ಲ ನಮ್ಮ ಗೌರ್ಮೆಂಟ್ ನಮ್ಮ ಸರ್ಕಾರದ. ಏನು ರಿಟೇಲ್ ಇನ್ವೆಸ್ಟರ್ ರೊಕ್ಕ ಕಳ್ಕೊಬಾರ್ದು ಅನ್ನೋ ಒಂದು ಉದ್ದೇಶ ಐತಿ. ಎಫ್ ಎನ್ ಒ ಟ್ರೇಡಿಂಗ್ ಬಂದ್ ಮಾಡ್ಬೇಕಂತ ನಮ್ಮದೇನು ವಿಚಾರ ಇಲ್ಲ, ಅದು ಮಾಡೋಕ್ಕೂ ಸಾಧ್ಯ ಇಲ್ಲ. ಹಂಗೆಲ್ಲ ವೀಕ್ಷಕರೇ ನಿರ್ಮಲಾ ಸೀತಾರಾಮನ್ ಅವರ ಫೈನಾನ್ಸ್ ಮಿನಿಸ್ಟರ್ ಅವ್ರು ಆ ಮೀಟಿಂಗ್ನ ಹೇಳ್ಯಾರ. ಅದ ಕಾರಣ ಇದ್ರ ಮ್ಯಾಗು ಕಣ್ಣಿರ್ಬೇಕು ನಾವೊಬ್ಬರ ಹೂಡಿಕೆದಾರರ ಮತ್ತು ಟ್ರೇಡರ್ ಆಗಿ.
ಎಫ್ ಎನ್ ಒ ಟ್ರೇಡಿಂಗ್ ಬಂದ್ ಆಗಂಗಿಲ್ಲ ರೀ ಗೌರ್ಮೆಂಟ್ದ. ಅದೇನು ವೀಕ್ಷಕರೇ ಎಜೆಂಡಾ ಇಲ್ಲ, ಇದು ನಿಮ್ಗೆ ಗುರ್ತಿರ್ಬೇಕು. ಮತ್ತು ನಾವು ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ರೆ ನೋಡ್ಬೋದು, W T I crude oil ಐವತ್ತೊಂಬತ್ತು ಪಾಯಿಂಟ್ ಏಳು ಐದು ಡಾಲರ್ ನಡೆದೈತಿ. ಬ್ರೆಂಟ್ ಕ್ರೂಡ್ ಆಯಿಲ್ ನೋಡ್ಬೋದು, ಅರವತ್ತ್ಮೂರು ಪಾಯಿಂಟ್ ಆರು ಮೂರು ಡಾಲರ್ ನಡೆದೈತಿ. ಕ್ರೂಡ್ ಆಯಿಲ್ ರೀ ವೀಕ್ಷಕರೇ ಭಾಳ ಕೆಳಗೆ ಬಂದೈತೆ ಅನ್ಬೋದ. ಓವರ್ ಆಲ್ ಕ್ರೂಡ್ ಆಯಿಲು ನೋಡ್ರೆ ಪಾಸಿಟಿವ್ನ ಐತ್ರಿ ನಮ್ಮ ಸ್ಟಾಕ್ ಮಾರ್ಕೆಟಿಗೆ, ನಮ್ಮ ದೇಶದ ಎಕನಾಮಿಗ. ಗೋಲ್ಡ್ ಪ್ರೈಸ್ ನೋಡ್ಬೋದು, ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೈದು ನಡೆದೈತಿ. ಹತ್ತು ಗ್ರಾಮ್ ಗೋಲ್ಡ್ ಇಪ್ಪತ್ನಾಲ್ಕು ಕ್ಯಾರೆಟ್ದ. ಡಾಲರ್ ರುಪೀಸ್ ನೋಡ್ರೆ ನೋಡ್ಬೋದು, one dollar is equal to eighty eight point six four rupees ಐತಿ. ಹೋದ ವಾರ ಅಲ್ಲಿ ತಲ್ಲೇ ಐತಿ, ಏಯ್ಟಿ ನೈನ್ ಟಚ್ ಮಾಡಿಲ್ಲ, ಇದು ಒಂದು ಪಾಸಿಟಿವ್ ಅನ್ಬೋದು. ಬಿಟ್ಕಾಯಿನ್ ನೋಡ್ರೆ ನೋಡ್ಬೋದು, one bitcoin is equal to ಒಂದು ಲಕ್ಷದ ಒಂದು ಸಾವಿರದ ಏಳ್ನೂರ ಅರವತ್ತ್ಮೂರು ಡಾಲರ್ ನಡೆದೈತಿ. ಬಿಟ್ಕಾಯಿನ್ ವೀಕ್ಷಕರೇ ಬೀಳತೈತಿ, ಒಂದು ಲಕ್ಷ ಡಾಲರ್ದ ಕೆಳಗನು ಬಂದಿತ್ತು ಈ ವಾರನಾಗ. ಅದರಿಂದ ಮೇನ್ ರೀಸನ್ ಎ ಐ ಬಬಲನ. ಎ ಐ ಬಬಲ್ ಆಗೈತೆ ಅನ್ನೋ ಕಾರಣದಿಂದ ಸ್ವಲ್ಪ ಕ್ರಿಪ್ಟೋ ಮಾರ್ಕೆಟ್ನಾಗನು ಸ್ವಲ್ಪ ವೀಕ್ಷಕರೇ ಅಂಜಿಕೆ ಹುಟ್ಟಿತ್ತ. ಅದ ಕಾರಣ ಬಿಟ್ಕಾಯಿನನ್ನು ಒಂದು ಲಕ್ಷ ಡಾಲರ್ದ ಕೆಳಗೆ ಬಂದಿತ್ತು. ಆದ್ರೂ ನೋಡ್ಬೋದು ಈಗ ಒಂದು ಲಕ್ಷ ಡಾಲರ್ ಮ್ಯಾಗ ಐತಿ. ಬಟ್ ಏನು ಒಂದು ಲಕ್ಷದ ಹದಿನೈದು ಸಾವಿರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಡಾಲರ್ ಮ್ಯಾಗ ಟ್ರೇಡ್ ಆಗ್ತಿತ್ತು, ಅದೀಗ ಕಡಿಮೆಗ ಟ್ರೇಡ್ ಆಗತೈತಿ. ಮುಂದಿನ ವಾರನಾಗ ಸ್ಟಾಕ್ ಮಾರ್ಕೆಟ್ನ ಯಾವ್ದ್ರ ಹಾಲಿಡೇ ಐತಂತ ನೋಡ್ರೆ ಯಾವುದೂ ಹಾಲಿಡೇ ಇಲ್ರಿ. ನೆಕ್ಸ್ಟ್ ಹಾಲಿಡೇ ಡೈರೆಕ್ಟ್ ಕ್ರಿಸ್ಮಸ್ ರೀ, ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ಗನ ಐತಿ, ಮತ್ತು ಯಾವುದೂ ಇಲ್ಲ. Overall stock market next week full ನಡಿತೈತಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತ ಇರ್ಬೋದಾ, ಈ ವಾರನಾಗ ಸ್ಟಾಕ್ ಮಾರ್ಕೆಟ್ನ ಏನೇನಾತ, ಮುಂದಿನ ವಾರ ಏನೇನು ದೊಡ್ಡ ದೊಡ್ಡ ಇವೆಂಟ್ ಇದಾವಂತ. ಓವರ್ ಆಲ್ ಮತ್ತು I P ಒಗಳು ಬರತ್ತವ, I P O market ಮ್ಯಾಗು ಕಣ್ಣಿರ್ಬೇಕಾ. ಮೇನ್ ಮಾರ್ಕೆಟ್ಗೆ ಅನ್ಸರ್ಟನಿಟಿ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್, ಡೊನಾಲ್ಡ್ ಟ್ರಂಪ್ ಅವ್ರು ಏನು ಹೇಳಿಕೆ ಹೇಳ್ತಾರೆ, ಯಾವಾಗ ಏನು ಮಾಡ್ತಾರಂತ ನಮಗೆ ಗುರ್ತಿಲ್ಲ. ಬಟ್ ನಾವೊಬ್ರು ಇನ್ವೆಸ್ಟರ್ ಆಗಿ ಅದನ್ನೆಲ್ಲ ಇಗ್ನೋರ್ ಮಾಡಿ ಚಲೋ ಕಂಪ್ನಿಗಳನ್ನು ತೊಗೊಂಡು ಲಾಂಗ್ ಟರ್ಮ್ ತಕ ಇಟ್ರೆ ಖಂಡಿತವಾಗಿ ಸ್ಟಾಕ್ ಮಾರ್ಕೆಟ್ನಾಗ ನಾವು ರೊಕ್ಕ ಮಾಡಿ ಮಾಡ್ತೇವೆ. ಓವರ್ ಆಲ್ ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.